ಸೌಜನ್ಯ ಕೇಸ್ನ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀರಾ? ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರುವಂತಹ ಕೆಲಸಗಳನ್ನೇನಾದ್ರೂ ಮಾಡ್ತಾ ಇದ್ದೀರಾ? ಕೇಸ್ನ ಯಾರು ರೀಓಪನ್ ಮಾಡಬೇಕಾಗಿರೋದು ಅಂತ ಯೋಚನೆ ಏನಾದ್ರೂ ಮಾಡ್ತಾ ಇದ್ದೀರಾ? ಕೇಸ್ನ ಕಾನೂನಾತ್ಮಕವಾಗಿ ಯಾವ ಯಾವ ರೀತಿಯಾಗಿ ರೀಓಪನ್ ಮಾಡಬಹುದು ಅಂತ ಚರ್ಚೆಗಳೇನಾದ್ರೂ ಮಾಡ್ತಾ ಇದ್ದೀರಾ? ಮುಂದೆ ಕಾನೂನಾತ್ಮಕವಾಗಿ ಯಾವ ಯಾವ ರೀತಿಯಾದಂತಹ ಹೋರಾಟಗಳನ್ನು ನಡೆಸ್ಬೋದು ಅಂತ ಏನಾದ್ರೂ ಚರ್ಚೆಗಳನ್ನು ಮಾಡ್ತಾ ಇದ್ದೀರಾ? ಇದರ ಬಗ್ಗೆ ಯಾರು ಯೋಚನೆಯನ್ನು ಮಾಡ್ತಾ ಇಲ್ಲ, ಯಾರು ಚರ್ಚೆಗಳನ್ನು ಮಾಡ್ತಾ ಇಲ್ಲ, ಯಾರು ಮಾತು ಸಹ ಮಾಡ್ತಾ ಇಲ್ಲ. ಸುಮ್ಮನೆ ರೀಲ್ಸ್ಗಳಲ್ಲಿ ರೀಲ್ಸ್ ಮಾಡಿಕೊಂಡು ತಕ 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 ಅಂತ ಕುಣ್ಕೊಂಡು ನ್ಯಾಯ ಕೊಡಿಸಿ, ನಮಗೆ ನ್ಯಾಯ ಬೇಕು, ನ್ಯಾಯ ನೀಡಿ, ನ್ಯಾಯ ಕೊಡಿಸಿ, ಈ ರೀತಿಯಾಗಿ ನ್ಯಾಯ ಕೇಳಿದ್ರೆ ನ್ಯಾಯ ಸಿಗುತ್ತೆ ಅಂದ್ಕೊಂಡಿದ್ದೀರಾ? ನ್ಯಾಯ ಯಾರು ಕೊಡಬೇಕಾಗಿರೋದು, ಯಾರು ಕೊಡಿಸ್ಬೇಕಾಗಿರುವಂತಹದ್ದು? ನಮಗೆ ನ್ಯಾಯ ನೀಡಬೇಕಾಗಿರುವಂತಹದ್ದು ನ್ಯಾಯಾಲಯ. ಒಮ್ಮೆ ಯುವ ಜನತೆ ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ. ನಾವಿರುವಂತಹದ್ದು ಇಲ್ಲಿ ರಾಜಾಡಳಿತ ಇಲ್ಲ, ಇಲ್ಲಿ ಪ್ರಜಾಡಳಿತ ಇರುವಂತಹದ್ದು, ಪ್ರಜಾಪ್ರಭುತ್ವ ದೇಶ ಇದು. ಇಲ್ಲಿ ರಾಜ ಇದ್ದಿದ್ದಿದ್ರೆ ಅವನ ಬಳಿ ಹೋಗ್ಬಿಟ್ಟು ರಾಜನ ಹತ್ರ, ಓ ಮಹಾಪ್ರಭುಗಳೇ, ಮಹಾರಾಜರೇ, ನಮಗೆ ಈ ರೀತಿಯಾಗಿ ಅನ್ಯಾಯ ಆಗ್ಬಿಟ್ಟಿದೆ, ನಮಗೆ ದಯಮಾಡಿ ನಮಗೆ ನ್ಯಾಯವನ್ನು ನೀಡಿ, ನ್ಯಾಯವನ್ನು ಕೊಡಿಸಿ ಅಂತ ಅಂದ್ಬಿಟ್ಟು ರಾಜರ ಬಳಿ ಹೋಗಿ ಕೇಳ್ಬೋದಾಗಿತ್ತು. ಇಲ್ಲಿರುವಂತಹದ್ದು ನಾವು ಪ್ರಜಾಪ್ರಭುತ್ವ ದೇಶದಲ್ಲಿ. ಇವತ್ತಿನ ಯುವಜನತೆ ಮೊದಲು ನಾವು ಯಾರ ಬಳಿ ಹೋಗಬೇಕು? ಮುಖ್ಯಮಂತ್ರಿಗಳ ಬಳಿ ಕೇಳಬೇಕಾ, ರಾಜ್ಯಪಾಲರ, ರಾಷ್ಟ್ರಪತಿಗಳ, ಈ ರೀತಿಯಾದಂತಹ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ. ಇವತ್ತಿನ ದಿನ ಯಾವ ರೀತಿಯಾಗಿ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ ಅಂದರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಇವರೇ ತನಿಖಾಧಿಕಾರಿಗಳು, ಇವರೇ ಎಲ್ಲ ರೀತಿಯಾದಂತಹ ತನಿಖೆಗಳನ್ನು ನಡೆಸ್ತಾ ಇರುವಂತಹದ್ದು. ಇಲ್ಲೇ ವಾದ ವಿವಾದಗಳು, ಇವರೇ ಲಾಯರ್ಸ್ಗಳು, ಕಾಮೆಂಟ್ ಬಾಕ್ಸ್ಗಳು ನೋಡ್ತಾ ಇರಬೇಕು, ಇಲ್ಲೇ ವಾದ ವಿವಾದ ಎಲ್ಲ ಚರ್ಚೆಗಳನ್ನು ಮಾಡ್ತಾ ಇರ್ತಾರೆ. ಸುಮ್ಮನೆ ನೀವೇ ಜಡ್ಜ್ಗಳಾಗ್ಬಿಡಿ. ಏತಕ್ಕಾಗಿ ಸುಮ್ಮನೆ ಹೇಳ್ಬಿಡಿ, ಹೈಕೋರ್ಟ್ಗೆ ಒಂದು ನ್ಯಾಯಾಧೀಶರಿಗೊಂದು, ಸುಪ್ರೀಂ ಕೋರ್ಟು ನ್ಯಾಯಾಧೀಶರಿಗೊಂದು ಒಂದು ಅರ್ಜಿಯನ್ನು ಹಾಕ್ಬಿಡಿ, ಹಾಗೆ ಪ್ರಧಾನಮಂತ್ರಿಗಳಿಗೊಂದು, ರಾಷ್ಟ್ರಪತಿಗಳಿಗೊಂದು ಒಂದು ಅರ್ಜಿನ ಹಾಕ್ಬಿಡಿ. ಈ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಈ ಪೊಲೀಸ್ ವ್ಯವಸ್ಥೆ, ನ್ಯಾಯಾಲಯ, ಈ ಎಲ್ಲ ವ್ಯವಸ್ಥೆಯನ್ನು ತೆಗೆದಾಕ್ಬಿಡಿ, ನಾವು ಸೋಷಿಯಲ್ ಮೀಡಿಯಾದಲ್ಲೇ ಇನ್ವೆಸ್ಟಿಗೇಷನ್ ನಡೆಸಿ, ಇಲ್ಲೇ ವಾದ ವಿವಾದವನ್ನು ನಡೆಸಿ, ಇಲ್ಲೇ ಅಂತಿಮವಾಗಿ ತೀರ್ಪು ಕೊಟ್ಬಿಡ್ತೀವಿ ಅಂತ ಸುಮ್ಮನೆ ತೀರ್ಪು ಕೊಟ್ಬಿಟ್ರಿ ನೀವುಗಳನ್ನು. ತುಂಬ ತುಂಬ ವರ್ಷಗಳಿಂದ ನಾವು ಕಾಯ್ತಾ ಇದ್ದೀವಿ, ಕಾಯ್ದು ಕಾಯ್ದು ಸಾಕಾಗ್ಬಿಟ್ಟಿದೆ, ಏನಾಗುತ್ತೆ ಏನಾಗುತ್ತೆ, ಒಲಿ ಕೇಸ್ನ ಯಾರು ರೀಓಪನ್ ಮಾಡಿಸ್ತಾರೆ ಅಂತಲೂ ನೋಡ್ತಾ ಇದ್ದೀವಿ. ಸೊ ಮನೆ ಹೇಳ್ತಾನೆ ಇರ್ತಾರಪ್ಪ, ನಮ್ಮ ಹತ್ರ ಸಾಕ್ಷಿ ಇದೆ, ಅದು ಇದೆ ಅಂತ ಹೇಳ್ತಾನೆ ಇರ್ತಾರೆ, ನಾವು ನೋಡ್ತಾನೆ ಇದ್ದೀವಿ, ಏನೂ ಇಲ್ಲ, ಎಂಥದ್ದು ಇಲ್ಲ. ಇಂತಹ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ, ಎಲ್ಲಿ ಪ್ರೆಷರ್ ಹಾಕಿದ್ರೆ ಎಲ್ಲಿ ಕೆಲಸ ಆಗುತ್ತೆ ಅದರ ಕಡೆ ನೋಡಿ, ಆವಾಗ ಕೆಲಸಗಳಾಗುತ್ತೆ. ಸುಮ್ಮನೆ ಅದನ್ನು ಬಿಟ್ಬಿಟ್ಟು ಯಾವ್ಯಾವ ಸಾಂಗ್ಗಳಿಗೆ ಸುಮ್ಮನೆ ಆ ಧರ್ಮಸ್ಥಳದ ಫೋಟೋ ಹಾಕ್ಕೊಂಡು, ವೀಡಿಯೋಗಳು ಹಾಕ್ಕೊಂಡು, ಯಾವ್ಯಾವುದೋ ಸಾಂಗ್ಗಳು ಹಾಕ್ಕೊಂಡು ರೀಲ್ಸ್ ಮಾಡಿದ್ರೆ ನ್ಯಾಯ ಸಿಕ್ಬಿಡುತ್ತೆ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿರಿ ಇವತ್ತಿನ ಯುವಜನತೆ. ಇವತ್ತಿನ ಯುವಜನತೆ ನಿಜವಾಗ್ಲೂ ಏನು ಅಂತ ಗೊತ್ತಿಲ್ಲ. ನಾನು ತುಂಬ ಜನರು ನೋಡ್ಬಿಟ್ಟಿದ್ದೀನಿ. ಮುಖ್ಯಮಂತ್ರಿಗಳು ಗೊತ್ತಿಲ್ಲ, ಲೋಕಲ್ MLA ಅಂದರೆ ಯಾರು ಗೊತ್ತಿಲ್ಲ, ರಾಷ್ಟ್ರಪತಿ ಅಂದರೆ ಗೊತ್ತಿಲ್ಲ, ರಾಜ್ಯಪಾಲರಂದರೆ ಯಾರು ಗೊತ್ತಿಲ್ಲ. ಅಯ್ಯಪ್ಪ, ನನಗೆ ಯೋಚನೆ ಮಾಡ್ತಾ ಇರ್ತೀನಿ ಇನ್ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಓಟ್ ಹಾಕ್ತಾರೋ ಏನೋ ಗೊತ್ತಿಲ್ಲ, ನಮ್ಮ ಇವತ್ತಿನ ಯುವಜನತೆಗೆ ಸ್ಪಾಟಲ್ಲಿ ಕೆಲಸಗಳಾಗ್ಬಿಡ್ಬೇಕು, ಮುಗ್ದೋಗ್ಬಿಡ್ಬೇಕು, ನ್ಯಾಯ ಬೇಕು ರೀ, ನ್ಯಾಯ ಬೇಕು. ಅರ್ಥವನ್ನು ಮಾಡ್ಕೊಳ್ಳಿ ಇವತ್ತಿನ ಯುವಜನತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.